ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ 2000 ಮಾತ್ರ ಬಿಡುಗಡೆ ಆಗ್ತಾ ಇದೆ. ಮೊದಲೇ ಹೇಳ್ತಾ ಇದ್ದೀನಿ, ಹೌದು, ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು 6000ನೇ 3 ಕಂತುಗಳೇ. ಆದರೆ ಸರ್ಕಾರ ಇಲ್ಲಿ 2000 ಮಾತ್ರ ಸದ್ಯಕ್ಕೆ ರಿಲೀಸ್ ಮಾಡ್ತಾ ಇದೆ. ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಈಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ. ನಾವು ಕೂಡ ಮನವಿ ಇದೆ, ಅಷ್ಟಾದರೂ ರಿಲೀಸ್ ಮಾಡಿ ಸದ್ಯಕ್ಕೆ. ಯಾಕಂದರೆ ಎಷ್ಟೋ ಮಹಿಳೆಯರು ಕಾಯ್ತಾ ಇದ್ದಾರೆ, ಈ ಒಂದು ದುಡ್ಡು ಜಮಾ ಆಗುತ್ತೆ, ಇದರಿಂದ ಎಷ್ಟು ಹೆಲ್ಪ್ ಆಗುತ್ತೆ, ಹಾಗೆ ಹೀಗೆ ಅಂತ ಕಾಯ್ತಾನೆ ಇದ್ದಾರೆ, ವೇಟ್ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಈ 23ನೇ ಕಂತಿನ ಹಣ 2000 ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇತ್ತು. ಇಂದು ಸುಮಾರು 9 ಜಿಲ್ಲೆಗಳ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಯಾವ ಯಾವ ಜಿಲ್ಲೆಗಳಂತ ನಾವು ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಈ ದುಡ್ಡನ್ನು ಹೊಂದಾಣಿಕೆ ಮಾಡಿ ಪ್ರೊಸೆಸರ್ ಆದರೂ ಯಾವ ರೀತಿ ಆಗಿರುತ್ತೆ, ಬರೇ ಈ ಒಂದು ದುಡ್ಡು ಜಮಾ ಮಾಡ್ತೇವೆ, ರಿಲೀಸ್ ಮಾಡ್ತೇವೆ ಅಂತ ಸರ್ಕಾರ ಹೇಳ್ತಾನೆ ಇದೆ ಬಾಯಿ ಮಾತಲೆ. ಆದರೆ ಎಲ್ಲರ ಖಾತೆಗಳಿಗೆ ಜಮಾ ಮಾಡೋದಾದರೂ ಯಾವಾಗ? ಈ ರೀತಿ ಎಲ್ಲ ಕ್ವಶನ್ಸ್ಗಳು ಹುಟ್ಟಾಗ್ತಾ ಇದೆ. ಅದಕ್ಕೆ ಉತ್ತರವನ್ನು ಈಗ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ. ಸೊ 1 ಕೋಟಿ 22 ಲಕ್ಷ ಮಹಿಳೆಯರಿದ್ರಿ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಆದಷ್ಟು ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣ ಆದರೂ ಬಿಡುಗಡೆ ಆಗ್ತಾ ಇದೆ. 2000ನಾದರೂ ನೀವು ಪಡ್ಕೊಳ್ತೀರಾ ಅಂತ ಇಲ್ಲಿ ನಾವು ಕೂಡ ಕಾಯ್ತಾ ಇದ್ದೀವಿ. ಯಾಕಂದರೆ ಸರ್ಕಾರ ಇನ್ಫಾರ್ಮೇಷನ್ ಕೊಡುತ್ತೆ, ಅದನ್ನು ನಿಮಗೆ ತಲುಪಿಸ್ತೀವಿ. ಆದರೆ ಸರ್ಕಾರ ದುಡ್ಡೇ ಬಿಡೋದಿಲ್ಲ. ಸೊ ಈಗ ನಡೀತಾನೆ ಇದೆ. ದಸರಾ ಹಬ್ಬದಲ್ಲಿ ಕೂಡ ಒಂದು ಸ್ವಲ್ಪ ಡಿಲೇ ಆಗಿನೇ ಜಮಾ ಆಗಿತ್ತು. ಈಗ ದೀಪಾವಳಿ ಹಬ್ಬಕ್ಕೆ 23ನೇ ಕಂತಿನ ಅಂತ ಭರವಸೆ ಕೊಟ್ಟಿದ್ರು. ಅಲ್ಲಿ ಕೂಡ ಸುಮಾರು ಒಂದು ತಿಂಗಳಾಯಿತು, ಇನ್ನೂ ಕೂಡ ಜಮಾ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ನಮ್ಮದು ಮನವಿ ಇರತ್ತೆ, ಆದಷ್ಟು ಎಷ್ಟು ಕಂತುಗಳು ಪೆಂಡಿಂಗ್ ಉಳಿಸಿದಿರಿ ಅದನ್ನು ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ಸರ್ಕಾರ ಕೂಡ ಹೇಳ್ತಾ ಇದೆ. ನಾವು ಒಂದು ಸ್ವಲ್ಪ ಡಿಲೇ ಮಾಡ್ತೀವಿ, ಆದರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಅಂದರೆ ಈಗ ಆಗಸ್ಟ್ ಸೆಪ್ಟೆಂಬರ್ದು, ಅದೇ ರೀತಿಯಾಗಿ ಅಕ್ಟೋಬರ್ ತಿಂಗಳ ಹಣ ಜಮಾ ಮಾಡಬೇಕಾಗಿದೆ. ಅವುಗಳನ್ನು ಬಿಟ್ಟು ಡೈರೆಕ್ಟಾಗಿ ನವೆಂಬರ್ ತಿಂಗಳದಾಗಿರಲಿ ಅಥವಾ ಅಕ್ಟೋಬರ್ ತಿಂಗಳದಾಗಿರಲಿ ಈ ರೀತಿ ಏನು ಜಮಾ ಮಾಡೋದಿಲ್ಲ. ನಾವು ಮೊದಲು ಆ ಕಂತುಗಳನ್ನು ಹಾಕಿ ತದನಂತರ ಉಳಿದಂತಹ ಕಂತುಗಳನ್ನು ಜಮಾ ಮಾಡುವಂತಹ ಕೆಲಸ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಪ್ರೊಸೆಸರ್ ಯಾವ ರೀತಿಯಾಗಿರುತ್ತೆ, ಅದರ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಮೊದಲಿಗೆ ದುಡ್ಡನ್ನು ರಿಲೀಸ್ ಮಾಡಬೇಕಂದ್ರೆ ಸರ್ಕಾರದ ಬಳಿ ದುಡ್ಡು ಇರಬೇಕು. ಸರ್ಕಾರದ ಬಳಿ ದುಡ್ಡು ಇದೆಯಾ ಇಲ್ವಾ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ನಾನು ಹೆಚ್ಚಾಗಿ ಮಾತನಾಡುವಂತಹ ಅವಶ್ಯಕತೆ ಏನಿಲ್ಲ. ಅದರಲ್ಲಿ ದುಡ್ಡನ್ನು ಹೊಂದಾಣಿಕೆ ಮಾತ್ರ ಮಾಡಲೇಬೇಕಾಗಿದೆ. ಯಾಕಂದರೆ ಭರವಸೆ ಮಾತ್ರ ಕೊಟ್ಟಿದ್ದಾರೆ, ಅದನ್ನು ಹೊಂದಾಣಿಕೆ ಮಾಡಲೇಬೇಕು. ಇನ್ನು ಶಕ್ತಿ ಯೋಜನೆಯಲ್ಲಿ ಅಂತೂ ನಿಮಗೆ ಗೊತ್ತಿದೆ, ಬಸ್ಗಳು ದಿನನಿತ್ಯ ಓಡಾಡ್ತವೆ, ಅದರಲ್ಲಂತೂ ಹೂಡಿಕೆ ಮಾಡಲಿಲ್ಲ ಅಂದರೆ ಆಕ್ರೋಶವನ್ನು ವ್ಯಕ್ತಪಡಿಸೋದು ನಿಮಗೆ ಗೊತ್ತಿದೆ. ಫ್ರೀ ಅಂತ ಗ್ಯಾರಂಟಿ ಮಾಡಿ ಯೋಜನೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಡೆಸ್ಕೊಂಡು ಹೋಗಲೇಬೇಕು, ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಡಿಲೇ ಮಾಡ್ಬೋದು, ತಡ ಮಾಡ್ಬೋದು, ಆದರೆ ಶಕ್ತಿ ಯೋಜನೆಯಲ್ಲಿ ಆ ಆಪ್ಷನ್ ಇಲ್ಲ. ಯಾಕಂದರೆ ಪ್ರತಿನಿತ್ಯ ಬಸ್ಗಳು ಓಡಾಡ್ತಾ ಇರ್ತದೆ, ಪ್ರತಿನಿತ್ಯ ಮಹಿಳೆಯರು ಆ ಕಡೆಯಿಂದ ಈ ಕಡೆ ಎಲ್ಲೋ ಕೆಲಸ ಇರುತ್ತೆ, ಅಲ್ಲಿ ಇಲ್ಲಿ ಹೋಗಿ ಬರ್ತಾನೆ ಇರ್ತಾರೆ. ಅದು ಫ್ರೀ ಬಸ್ ಆಗಿರಲಿ ಅಥವಾ ದುಡ್ಡೇ ಕೊಟ್ಟು ಹೋಗೋದಾಗಿರಲಿ, ಇದು ಒಂದು ಕಡೆ. ಆದರೆ ಹೂಡಿಕೆ ಅಂತೂ ಸಾಕಷ್ಟು ಇದೆ. ಈಗ ಸದ್ಯಕ್ಕೆ ಸರ್ಕಾರ 2500 ಕೋಟಿಯಷ್ಟು ಫಂಡನ್ನು ಬರೀ ಒಂದು ಕಂತಿಗೆ ಖರ್ಚು ವೆಚ್ಚ ಮಾಡಬೇಕಾಗಿರುತ್ತೆ ಗೃಹಲಕ್ಷ್ಮಿಯಲ್ಲಿ. ಆ ಒಂದು ದುಡ್ಡನ್ನು ರಿಲೀಸ್ ಮಾಡಬೇಕಂದ್ರೆ CM ಅವ್ರ ಘೋಷಣೆ ಇರಬೇಕು. ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಒಂದು ನೋಟಿಸ್ ಹೋಗಬೇಕು. ತದನಂತರ ಹಣಕಾಸು ಇಲಾಖೆ ದುಡ್ಡು ಇದೆ ಅಲ್ವಾ ಚೆಕ್ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ದುಡ್ಡು ಉಳಿಯತ್ತೆ ಅಲ್ವಾ ಅಂತ ನೋಡಿಕೊಂಡು ತದನಂತರ ದುಡ್ಡನ್ನು ರಿಲೀಸ್ ಮಾಡುವಂತಹ ಕೆಲಸ ಮಾಡುತ್ತೆ. ಅಲ್ಲಿಂದ ದುಡ್ಡು ಏನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸಲಾಗತ್ತೆ. ಅಲ್ಲಿಂದ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡನ್ನು ಕಳಿಸಲಾಗತ್ತೆ. ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಳ್ಳುತ್ತೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ತಾಲೂಕುಗಳಿಗೆ, ಜಿಲ್ಲಾ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿರುತ್ತೆ. ಅಲ್ಲಿ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಆಗುತ್ತೆ. DBT ಟ್ರೆಸರಿಗೆ ಪುಷ್ ಮಾಡಿ ತದನಂತರ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಅವುಗಳು ಮಾಡುತ್ತೆ. ಆದರೆ ಮೊದಲು ಟ್ರಯಲ್ ಮಾಡುತ್ತೆ. ದಿಢೀರನೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡೋದಿಲ್ಲ. ಮೊದಲು ಏನೇ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡಲಿಕ್ಕೆ ಮೊದಲು ಟ್ರಯಲ್ ಮಾಡಲಾಗತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಏನೂ ಟೆನ್ಷನ್ ಇಲ್ಲ, ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡ್ತಾರೆ. ಒಂದು ವೇಳೆ ತಾಂತ್ರಿಕ ದೋಷಗಳು ಕಂಡು ಬಂದರೆ ಮತ್ತು 4-5 ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಹಾಗೆ ಈಗ ಸದ್ಯಕ್ಕಂತೂ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ದುಡ್ಡನ್ನು ಜಮಾ ಮಾಡೋದು ಮಾತ್ರ ಬಾಕಿ. ಓಕೆನಾ? ಸರ್ಕಾರದಿಂದ ಅಧಿಕೃತ ಮಾಹಿತಿ ಹೀಗಿತ್ತು. ಇನ್ನು ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ನೋಡೋದಾದರೆ, ಮೊದಲು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಮಗಳೂರು, ಹಾವೇರಿ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗಿ ತದನಂತರ ಉಳಿದಂತಹ ಜಿಲ್ಲೆಗಳಲ್ಲಿ ಕೂಡ ದುಡ್ಡು ಜಮಾ ಆಗಲಿದೆ ಅಂತ ಮಾಹಿತಿ ವರದಿ ಸಿಕ್ಕಿರ್ತಕ್ಕಂಥದ್ದು. ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಏನೇ ವಿಷಯ ಸಿಕ್ಕಿದ್ರೂ ಸಹಿತ ತಿಳಿಸಿಕೊಡ್ತೇನೆ ಬೇರೆ ವಿಡಿಯೋದಲ್ಲಿ. ಸದ್ಯಕ್ಕೆ ಸರ್ಕಾರಕ್ಕೆ ನಮ್ಮ ಮನವಿ ಇದೇ ಆಗಿರುತ್ತೆ. ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ ಅವುಗಳನ್ನು ಮೊದಲು ಗೃಹಲಕ್ಷ್ಮಿಯರಿಗೆ ಜಮಾ ಮಾಡಿ, ಅದರ ಮೇಲೆ ಬಹಳಷ್ಟು ಭರವಸೆಯನ್ನು ಇಟ್ಕೊಂಡು ಕುಂತಿದ್ದಾರೆ, ಅದನ್ನು ಮೊದಲು ಕ್ಲಿಯರ್ ಮಾಡಿ ಅಂತ ಭರವಸೆ ಇದೆ. ಈ ವಿಷಯ ನಿಮಗೆ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.